ಎಲ್ಲರಿಗೂ ಸ್ವಾಗತ. ಇಂದು ನಾವು Quran ಇನ ಒಂದು ಬಹಳ ಮುಖ್ಯವಾದ ಆಯತ್ ಬಗ್ಗೆ ಮಾತಾಡೋಣ. ಇದು Surah Al-Baqarah ಅಂದ್ರೆ ಎರಡನೇ ಅಧ್ಯಾಯದಲ್ಲಿ ಬರುವ ಎಂಬತ್ನಾಲ್ಕನೇ ಆಯತ್.
ಹೌದು, ಇದು ನಿಜಕ್ಕೂ ನಮ್ಮ ಜೀವನ, ನಮ್ಮ ಜವಾಬ್ದಾರಿಗಳು ಮತ್ತೆ ನಾವು ಮಾಡಿಕೊಳ್ಳೋ ಒಪ್ಪಂದಗಳು, ಆ ವಿಷಯಗಳ ಬಗ್ಗೆ ಆಳವಾಗಿ ಯೋಚನೆ ಮಾಡಿಸುವಂತಹ ಆಯತ್.
ಸರಿ, ಇವತ್ತಿನ ನಮ್ಮ ಈ ಚರ್ಚೆಗೆ ಆಯತ್ನ ಕನ್ನಡ ಅನುವಾದ ಇದೆ, ಅದರ ವಿವರಣೆ ಅಂದ್ರೆ ತಫ್ಸೀರ್ ಇದೆ, ಮತ್ತೆ ಅದರಿಂದ ಕಲಿಯಬಹುದಾದ ಜೀವನ ಪಾಠಗಳೂ ಇವೆ.
ನಮ್ ಹತ್ರ.
ಹ್ಮ್ ನಮ್ಮ ಗುರಿ ಏನಂದ್ರೆ ಇದನ್ನ ಬರೀ ಓದೇ ಹೇಳೋದಲ್ಲ, ಬದಲಿಗೆ ಇದರ ಹಿಂದಿನ ಸಂದೇಶ ಏನು, ಅದು ಇವತ್ತಿನ ನಮ್ಮ ಬದುಕಿಗೆ ಹೇಗೆ ಸಂಬಂಧಪಟ್ಟಿದೆ ಅಂತ ಅರ್ಥ ಮಾಡ್ಕೊಡೋದು.
ಖಂಡಿತವಾಗಿ. ಯಾಕಂದ್ರೆ ಇದ್ರಲ್ಲಿ ಹೇಳಿಯೋ ವಿಷಯಗಳು ಅವು ಬರೀ ಒಂದು ಕಾಲಕ್ಕೆ ಅಥವಾ ಒಂದು ಜನಾಂಗಕ್ಕೆ ಸೀಮಿತ ಅಲ್ಲ. ಇವು ಯಾವಾಗ್ಲೂ ಎಲ್ಲರಿಗೂ ಅನ್ವಯಿಸುವಂಥದ್ದು.
ಹೌದು. ಹಾಗಿದ್ರೆ ಮೊದಲು ಆಯತ್ನ ಕನ್ನಡ ಅನುವಾದ ಏನಿದೆ ಅಂತ ನೋಡೋಣ.
ಓದೋಣ.
ಮತ್ತು ನಾವು ನಿಮ್ಮಿಂದ ಒಡಂಬಡಿಕೆ ತೆಗೆದುಕೊಂಡಾಗ ಜನರ ಮೇಲೆ ಅತಿವ್ಯಾಪ್ತಿಯಾಗಬೇಡಿ, ನಿಮ್ಮ ಜೀವನಗಳನ್ನು ಕೊಲ್ಲಬೇಡಿ, ನೀವು ಒಪ್ಪಿದ್ದೀರಿ ಮತ್ತು ಸಾಕ್ಷಿಯಾಗಿದ್ದೀರಿ.
ಹಾ, ನೋಡಿ, ಕೇಳಲಿಕ್ಕೆ ಸರಳ ಅನ್ಸಿದ್ರೂ ಇದರಲ್ಲಿ ಎರಡೂ ತುಂಬಾನೇ ಗಟ್ಟಿಯಾದ ಆದೇಶಗಳಿವೆ. ಮೊದಲನೇದು, ಜನರ ಮೇಲೆ ಅತಿವ್ಯಾಪ್ತಿಯಾಗ್ಬಿಡಿ. ಅಂದ್ರೆ ಬೇರೆಯವರ ಮೇಲೆ ದೌರ್ಜನ್ಯ ಮಾಡ್ಬೇಡಿ, ಅವ್ರ ಹಕ್ಕು ಕಸಿಬೇಡಿ, ಸುಮ್ ಸುಮ್ನೆ ಹಿಂಸೆ ಕೊಡ್ಬೇಡಿ.
ಹ್ಮ್
ಎರಡನೇದು, ನಿಮ್ಮ ಜೀವಗಳನ್ನು ಕೊಲ್ಬೇಡಿ. ಇದು ಆ ನಮ್ಮ ಜೀವ ನಾವು ತಗೊಳ್ಳೋದು ಅಂದ್ರೆ ಆತ್ಮಹತ್ಯೆ, ಅದನ್ನೂ ನಿಲ್ಲಿಸುತ್ತೆ, ಮತ್ತೆ ಪರಸ್ಪರ ಕೊಲೆ ಮಾಡೋದನ್ನೂ ನಿಲ್ಲಿಸುತ್ತೆ.
ಆ ಕೊನೆಯ ಭಾಗ ಇದೆಯಲ್ಲ, ನೀವು ಒಪ್ಪಿದ್ದೀರಿ ಮತ್ತು ಸಾಕ್ಷಿಯಾಗಿದ್ದೀರಿ, ಇದು ತುಂಬಾ ಮುಖ್ಯ ಅನ್ಸುತ್ತೆ ನನಗೆ. ಯಾಕಂದ್ರೆ ಇದು ಬರೀ ಕೇಳಿ ತಿಳಿದಿದ್ದಲ್ಲ, ಅವ್ರು ಒಪ್ಕೊಂಡಿದ್ದು, ಅದಕ್ಕೆ ಬದ್ಧರಾಗಿರ್ತೀವಿ ಅಂತ ಮಾತ್ಕೊಟ್ಟಿದ್ದು.
ಹೌದು ಹೌದು, ಆ ಸಾಕ್ಷಿಯಾಗಿದ್ದೀರಿ ಅನ್ನೋ ಪದ ಅವರ ಜವಾಬ್ದಾರಿಯನ್ನ ಒತ್ತಿ ಹೇಳುತ್ತೆ.
ಸರಿ, ಹಾಗಿದ್ರೆ ಈ ಒಡಂಬಡಿಕೆ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಮಾತಾಡೋಣವೇ. ತಫ್ಸೀರ್ ಏನ್ ಹೇಳುತ್ತೆ, ಯಾರಿಗ್ ಕೊಟ್ಟ ಒಡಂಬಡಿಕೆ ಇದು?
ಹಾ, ತಫ್ಸೀರ್ ಪ್ರಕಾರ ಇದು ಅಲ್ಲಾಹನು ಬನಿ ಇಸ್ರಾಯೇಲ್ ಅಂದ್ರೆ ಪ್ರಾಚೀನ ಇಸ್ರೇಲಿ ಜನಾಂಗದಿಂದ ಪಡೆದ ಒಂದು ಒಪ್ಪಂದ. ಇದು ಬರೀ ಧಾರ್ಮಿಕ ಪೂಜೆ ಪುನಸ್ಕಾರದ ಒಪ್ಪಂದ ಆಗಿರ್ಲಿಲ್ಲ, ಇದು ಮನುಷ್ಯರ ನಡುವಿನ ಸಂಬಂಧ, ಸಮಾಜದ ನೀತಿ ನಿಯಮಗಳಿಗೆ ಸಂಬಂಧಪಟ್ಟಿದ್ದು.
ಹ್ಮ್
ಮೊದಲನೇ ನಿಷೇಧ, ಜನರ ಮೇಲೆ ಅತಿವ್ಯಾಪ್ತಿಯಾಗ್ಬೇಡಿ. ಇದರರ್ಥ ಬಹಳ ವಿಶಾಲವಾಗಿದೆ. ಬರೀ ಹೊಡೆಯೋದು ಬಡಿಯೋದು ಅಷ್ಟೇ ಅಲ್ಲ.
ಹೌದಾ? ಹಾಗಿದ್ರೆ ಬೇರೆ ಯಾವ ತರಹದ ಅತಿಕ್ರಮಣಗಳು ಇದರಲ್ಲಿ ಸೇರುತ್ತೆ?
ಖಂಡಿತ. ಅಂದ್ರೆ ಬೇರೆಯವರ ಆಸ್ತಿ ಕಸಿಯೋದು, ಅವರನ್ನ ಮನೆಯಿಂದ ಆಚೆ ಹಾಕೋದು, ಸುಳ್ಳು ಆರೋಪ ಮಾಡೋದು, ಸಮಾಜದಿಂದ ಹೊರಗಿಡೋದು, ಆರ್ಥಿಕವಾಗಿ ಶೋಷಣೆ ಮಾಡೋದು, ಇವೆಲ್ಲ ಬರುತ್ತೆ.
ಓ,
ಮೂಲಭೂತವಾಗಿ ಇನ್ನೊಬ್ಬ ಮನುಷ್ಯನಿಗೆ ಅನ್ಯಾಯ ಮಾಡೋದು, ಅವನಿಗೆ ಗೌರವ ಕೊಡದೇ ಇರೋದು, ಅದೆಲ್ಲ ನಿಷಿದ್ಧ. ಇದು ಸಮಾಜದಲ್ಲಿ ಶಾಂತಿ, ನ್ಯಾಯ ಇರ್ಲಿಕ್ಕೆ ಬೇಕೇ ಬೇಕಾದ ತತ್ವ.
ನಿಜ, ಬಹಳ ವಿಶಾಲವಾದ ಅರ್ಥ ಇದೆ ಅದಕ್ಕೆ.
ಸರಿ, ಇನ್ನ ಎರಡನೇ ನಿಷೇಧ, ನಿಮ್ಮ ಜೀವನಗಳನ್ನು ಕೊಲ್ಲಬೇಡಿ. ಇದರ ಬಗ್ಗೆ ತಫ್ಸೀರೇನ್ ಹೇಳುತ್ತೆ? ಇದು ಬರೀ ಆತ್ಮಹತ್ಯೆ ಮಾಡ್ಕೋಬೇಡಿ ಅಂತನಾ?
ಇಲ್ಲ, ಅದರ ಅರ್ಥ ಇನ್ನೂ ಆಳವಾಗಿದೆ. ಖಂಡಿತ ಅದು ನೇರವಾಗಿ ಆತ್ಮಹತ್ಯೆಯನ್ನ ನಿಷೇಧಿಸುತ್ತೆ. ಯಾಕಂದ್ರೆ ಜೀವ ಅನ್ನೋದು ದೇವ್ರು ಕೊಟ್ಟಿದ್ದು, ಅದನ್ನ ನಾವೇ ಹಾಳು ಮಾಡ್ಕೊಳ್ಳೋ ಹಾಗಿಲ್ಲ.
ಸರಿ.
ಆದ್ರೆ ತಫ್ಸೀರ್ನಲ್ಲಿ ವಿಶ್ಲೇಷಕರು ಹೇಳೋ ಪ್ರಕಾರ ನಿಮ್ಮ ಜೀವಗಳನ್ನು ಕೊಲ್ಲಬೇಡಿ ಅಂದ್ರೆ ನಿಮ್ಮವರನ್ನೇ ನೀವು ಕೊಲ್ಲಬೇಡಿ ಅಥವಾ ಒಬ್ರಿಗೊಬ್ರು ಕೊಲೆ ಮಾಡ್ಕೋಬೇಡಿ ಅನ್ನೋ ಅರ್ಥನೂ ಇದೆ.
ಓಹೋ, ಇದು ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ನಮ್ಮ ಗುಂಪಿನೋಲನ್ನೇ ಕೊಂದ್ರೆ ನಮ್ಮನ್ನ ನಾವೇ ಕೊಂದ ಹಾಗೆ ಅಂತನಾ?
ಹೌದು, ಅದೇ ಭಾವನೆ. ಒಂದು ಸಮುದಾಯದ ಜನ ಅಂದ್ರೆ ಅವರೆಲ್ಲ ಒಂದೇ ದೇಹದ ಅಂಗಗಳ ತರ ಇರ್ಬೇಕು. ಒಬ್ಬರಿಗೆ ನೋವಾದ್ರೆ ಅದು ಪೂರ್ತಿ ಸಮುದಾಯಕ್ಕೆ ನೋವು ಮಾಡಿದ ಹಾಗೆ, ತಮ್ಮನ್ನೇ ತಾವು ವೀಕ್ ಮಾಡ್ಕೊಂಡ ಹಾಗೆ.
ಹ್ಮ್.
ಅದಕ್ಕೆ ಜೀವದ ಪಾವಿತ್ರ್ಯತೆ, ಅದು ನಮ್ಮದಾಗಿರ್ಲಿ ಬೇರೆಯವರದಾಗಿರ್ಲಿ, ಅದನ್ನ ಕಾಪಾಡ್ಬೇಕು ಅನ್ನೋದು ದೊಡ್ಡ ಆದೇಶ. ಈ ಎರಡು ನಿಷೇಧಗಳು ಅಂದ್ರೆ ಅನ್ಯಾಯ ಮತ್ತು ಕೊಲೆ, ಇವುಗಳಿಂದ ದೂರ ಇದ್ರೆ ಮಾತ್ರ ಸಮಾಜದಲ್ಲಿ ನೆಮ್ಮದಿ, ಸುರಕ್ಷತೆ ಇರೋಕೆ ಸಾಧ್ಯ.
ಹಾಗಿದ್ರೆ ಈ ಒಡಂಬಡಿಕೆ ಒಂದು ರೀತಿ ಸಮಾಜ ಹೇಗೆ ನಡಿಬೇಕು ಅನ್ನೋದಕ್ಕೆ ಒಂದು ಬ್ಲೂ ಪ್ರಿಂಟ್ ತರಹ. ಆದ್ರೆ ಅವರಿದಕ್ಕೆ ಒಪ್ಪಿ ಸಾಕ್ಷಿಯಾಗಿದ್ರು ಅಂತ ಮತ್ತೆ ಮತ್ತೆ ಹೇಳಲಾಗ್ತಿದೆಯಲ್ಲ, ಆ ಸಾಕ್ಷಿಯಾಗಿರೋದರ ಪ್ರಾಮುಖ್ಯತೆ ಏನು?
ಹೌದು, ಸಾಕ್ಷಿಯಾಗಿರುವುದು ಅಂದ್ರೆ ಬರೀ ಒಪ್ಕೊಂಡಿದ್ದಲ್ಲ. ಆ ಒಪ್ಪಂದ ಸತ್ಯ, ಅದು ಮುಖ್ಯ, ಅದನ್ನ ನಾವು ಪಾಲಿಸ್ತೀವಿ ಅನ್ನೋದಕ್ಕೆ ಅವರೇ ಗ್ಯಾರಂಟಿ, ಅವರೇ ವಿಟ್ನೆಸ್ ಆಗಿದ್ರು ಅಂತ.
ಓಕೆ.
ಅಂದ್ರೆ ಮುಂದೆ ಎಲ್ಲಾದ್ರೂ ಅವರದನ್ನ ಮರ್ತ್ರು ಅಥವಾ ಮುರಿದ್ರು ಅವರ ಮನಸಾಕ್ಷಿಯೇ ಹೇಳ್ಬೇಕಿತ್ತು, ನೋಡು ನೀನಿದಕ್ಕೆ ಒಪ್ಪಿದ್ದೆ, ನೀನೇ ಸಾಕ್ಷಿ ಇದ್ದೆ ಅಂತ. ಇದು ಅವರ ನೈತಿಕ ಜವಾಬ್ದಾರಿಯನ್ನ ಜಾಸ್ತಿ ಮಾಡತ್ತೆ.
ಹ್ಮ್ ಸರಿ, ಇಲ್ಲಿಂದ ಕಥೆ ಸ್ವಲ್ಪ ಬೇರೆ ಥರ ಹೋಗುತ್ತಲ್ವಾ? ಯಾಕೆಂದ್ರೆ ಇಷ್ಟೆಲ್ಲ ಸ್ಪಷ್ಟವಾಗಿ ಒಪ್ಪಿಕೊಂಡು ಸಾಕ್ಷಿ ಆಗಿದ್ರೂ ಕೂಡ ತಫ್ಸೀರ್ ಹೇಳುತ್ತೆ ಕೆಲವರು ಈ ವಾಗ್ದಾನವನ್ನ ಉಲ್ಲಂಘಿಸಿದ್ರು ಅಂತ, ಮಾತನ್ನ ಮುರಿದ್ರು. ಏನಾಯ್ತಾ ಆಮೇಲೆ? ಅದರ ಪರಿಣಾಮಗಳೇನು?
ಹಾ, ಅದರ ಪರಿಣಾಮಗಳು ತುಂಬಾನೇ ಕೆಟ್ಟದಾಗಿದ್ವು. ನಮಗೆ ಕೊಟ್ಟಿರೋ ಸಾರಾಂಶದಲ್ಲೇ ಸ್ಪಷ್ಟವಾಗಿದೆ. ಬನಿ ಇಸ್ರಾಯೇಲ್ ಒಪ್ಪಂದ ಉಲ್ಲಂಘಿಸಿದಾಗಲೇ ಅನ್ಯಾಯ ಮತ್ತು ರಕ್ತಪಾತವಾಯಿತು. ಯಾವ ಎರಡು ಕೆಲ್ಸ ಮಾಡಬಾರ್ದು ಅಂತ ಒಪ್ಪಿದ್ರು ಅಂದ್ರೆ ಅತಿಕ್ರಮಣ ಮತ್ತು ಕೊಲೆ.
ಹ್ಮ್ ಅದನ್ನೇ ಮಾಡಿದ್ರು.
ಅದನ್ನೇ ಮಾಡಿದ್ರು. ತಫ್ಸೀರ್ ಪ್ರಕಾರ ಅವರು ತಮ್ಮ ತಮ್ಮಲ್ಲೇ ಗುಂಪು ಕಟ್ಕೊಂಡು ಜಗಳ ಶುರು ಮಾಡಿದ್ರು, ತಮ್ಮವರನ್ನೇ ಅವರ ಮನೆಗಳಿಂದ ಊರುಗಳಿಂದ ಹೊರಗೆ ಹಾಕಿದ್ರು.
ಅಯ್ಯೋ,
ಅದಕ್ಕಿಂತ ಕಷ್ಟ ಅಂದ್ರೆ ಕೆಲವೊಮ್ಮೆ ಶತ್ರುಗಳ ಜೊತೆ ಸೇರ್ಕೊಂಡು ತಮ್ಮವರ ವಿರುದ್ಧವೇ ಪ್ಲಾನ್ ಮಾಡಿದ್ರು, ಯುದ್ಧ ಮಾಡಿದ್ರು, ರಕ್ತ ಹರಿಯೋದು ಸಾಮಾನ್ಯವಾಗಿ ಹೋಯ್ತು. ಇದು ಒಪ್ಪಂದದ ನೇರ ಉಲ್ಲಂಘನೆ.
ಕೇಳೋಕೆ ತುಂಬಾ ಬೇಜಾರಾಗುತ್ತೆ, ತಮ್ಮವರ ವಿರುದ್ಧವೇ ತಿರುಗಿ ಬೀಳೋದು ಅಂದ್ರೆ.
ಹೌದು. ಮತ್ತೆ ಇದು ಬರೀ ಆ ಕಾಲದ ಕಥೆ ಅಲ್ಲ. ಜೀವನ ಪಾಠಗಳಲ್ಲಿ ಐದನೇ ಪಾಠವಾಗಿ ಹೇಳಿದ ಹಾಗೆ ಒಪ್ಪಂದ ಮುರಿಯೋರಿಗೆ, ದೇವರಿಗೆ ವಿಧೇಯರಾಗಿ ಇರದೇ ಇರೋರಿಗೆ ಶಿಕ್ಷೆ ಮತ್ತು ದೇವರ ಶಾಪ ಇದೆ ಅಂತ ಇದು ನಮ್ಗೆ ನೆನಪಿಸುತ್ತೆ.
ಹ್ಮ್.
ಇಲ್ಲಿ ಒಂದು ಕ್ಲಿಯರ್ ಆದ ಕನೆಕ್ಷನ್ ಇದೆ ನೋಡಿ. ದೇವರ ದಾರಿಯಲ್ಲಿ ನಡೆಯೋದು ಮತ್ತು ಸಮಾಜದಲ್ಲಿ ಶಾಂತಿ ನೆಮ್ಮದಿ ಇರೋದು. ಆ ದಾರಿಯನ್ನ ಪಾಲಿಸಿದ್ರೆ ಶಾಂತಿ ಇರುತ್ತೆ. ಅದನ್ನ ಬಿಟ್ರೆ ಗಲಾಟೆ, ಅನ್ಯಾಯ, ರಕ್ತಪಾತ ಶುರುವಾಗುತ್ತೆ.
ನೀವು ಹೇಳಿದ ಈ ಕನೆಕ್ಷನ್, ಅಂದ್ರೆ ಕಾರಣಕಾರ್ಯ ಸಂಬಂಧ, ಇದು ಬಹಳ ಮುಖ್ಯ ಅನ್ಸುತ್ತೆ. ಅಂದ್ರೆ ನೈತಿಕ ನಿಯಮಗಳನ್ನ ಪಾಲಿಸೋದು ಬರೀ ಸ್ವಂತ ಪುಣ್ಯಕ್ಕಲ್ಲ, ಸಮಾಜದ ಆರೋಗ್ಯಕ್ಕೂ ಅದು ಬೇಕು. ಈ ತರಹದ ಪ್ಯಾಟರ್ನ್ ಬೇರೆ ಕಡೆನೂ ನೋಡಬಹುದಾ, ಇವತ್ತಿನ ಜಗತ್ತಿನಲ್ಲಾಗ್ಲಿ ಇತಿಹಾಸದಲ್ಲಾಗ್ಲಿ?
ಖಂಡಿತವಾಗಿಯೂ ಇದು ಮನುಷ್ಯ ಸಮಾಜದಲ್ಲಿ ಮತ್ತೆ ಮತ್ತೆ ಕಾಣುವಂಥದ್ದೇ. ಯಾವಾಗೆಲ್ಲ ಮೂಲಭೂತ ನೈತಿಕತೆ ಅಂದ್ರೆ ನ್ಯಾಯ, ಜೀವಕ್ಕೆ ಬೆಲೆ ಕೊಡೋದು, ಪ್ರಾಮಾಣಿಕತೆ, ಮಾತು ಉಳಿಸ್ಕೊಳ್ಳೋದು, ಇವುಗಳನ್ನ ಗಾಳಿಗೆ ತೂರ್ತಾರೋ ಆಗ ಸಮಾಜದಲ್ಲಿ ತೊಂದ್ರೆ ಶುರುವಾಗತ್ತೆ. ಹಿಂಸೆ, ನಂಬಿಕೆ ಇಲ್ಲದೇ ಇರೋದು ಹೆಚ್ಚಾಗತ್ತೆ. ಅದು ಕುಟುಂಬದಲ್ಲೇ ಇರ್ಬೋದು, ಸಮಾಜದಲ್ಲೇ ಇರ್ಬೋದು ಅಥವಾ ದೇಶಗಳ ನಡುವೆಯೇ ಇರ್ಬೋದು. ಬನಿ ಇಸ್ರಾಯೇಲ್ನ ಈ ಅನುಭವ ಈ ಸತ್ಯಕ್ಕೆ ಒಂದು ದೊಡ್ಡ ಉದಾಹರಣೆ ಅಷ್ಟೇ.
ಹಾಗಿದ್ರೆ ಈ ಹಳೆ ಕಥೆಯಿಂದ, ಈ ಆಯತ್ನಿಂದ ಇವತ್ತಿನ ನಮ್ಮ ಬದುಕಿಗೆ, ನಮ್ಮ ಸಮಾಜಕ್ಕೆ ಏನೆಲ್ಲ ಪಾಠ ಕಲಿಬಹುದು? ಇದರ ಒಟ್ಟು ಸಾರಾಂಶ ಏನು?
ಆ ತುಂಬನೇ ಮುಖ್ಯವಾದ, ಇವತ್ತಿಗೂ ರೆಲೆವೆಂಟ್ ಆದ ಪಾಠಗಳಿವೆ. ಜೀವನ ಪಾಠಗಳು ಅಂತ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಚೆನ್ನಾಗಿ ಹೇಳಿದ್ದಾರೆ. ಒಂದೊಂದಾಗಿ ನೋಡೋಣ.
ಸರಿ.
ಮೊದಲನೆಯದು, ಜನರ ಹಕ್ಕುಗಳನ್ನ ಗೌರವಿಸಬೇಕು, ಅನ್ಯಾಯ ಮಾಡಬಾರ್ದು. ಪಾಠ ಒಂದು. ಇದು ಅತಿವ್ಯಾಪ್ತಿಯಾಗಬೇಡಿ ಅನ್ನೋ ಆದೇಶದಿಂದ ನೇರವಾಗಿ ಬರೋದು. ಇದು ಬರೀ ಬೇರೆಯವರ ಹಕ್ಕು ಮಾತ್ರ ಅಲ್ಲ, ನಮ್ಮ ಮನೆಯವರು, ಸ್ನೇಹಿತರು, ಜೊತೆ ಕೆಲ್ಸ ಮಾಡೋರು, ಅಕ್ಕಪಕ್ಕದವರು ಎಲ್ಲರ ಜೊತೆ ನ್ಯಾಯವಾಗಿ ನಡ್ಕೋಬೇಕು. ನಮ್ಮ ಮಾತಿಂದ, ನಮ್ಮ ಕೆಲಸದಿಂದ ಯಾರಿಗೂ ನೋವಾಗ್ಬಾರ್ದು.
ಹ್ಮ್ ಇದು ಸೋಷಿಯಲ್ ಜಸ್ಟಿಸ್ನ ಬೇಸಿದ್ದ ಹಾಗೆ. ಎರಡನೇ ಪಾಠ ಜೀವದ ಬಗ್ಗೆ.
ಹೌದು, ಎರಡನೇದು ಜೀವದ ಪಾವಿತ್ರತೆ. ಪಾಠ ಎರಡು, ನಿಮ್ಮ ಜೀವಗಳನ್ನು ಕೊಲ್ಲಬೇಡಿ ಅನ್ನೋ ಮಾತಿನಿಂದ ಬರೋದು. ನಮ್ಮ ಜೀವ, ಬೇರೆಯವರ ಜೀವ ಎರಡೂ ತುಂಬ ಬೆಲೆ ಬಾಳೋದು. ಇಸ್ಲಾಂನಲ್ಲಿ ಅನ್ಯಾಯವಾಗಿ ಒಬ್ಬನ್ನ ಕೊಂದ್ರೆ ಅದು ಇಡೀ ಮನುಷ್ಯ ಕುಲವನ್ನೇ ಕೊಂದ ಹಾಗೆ ಅಂತಾರೆ.
ಓ.
ಅಷ್ಟೇ ಅಲ್ಲ, ಬೇಜಾರಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪು. ಜೀವನದ ಕಷ್ಟಗಳನ್ನ ಎದುರಿಸ್ಬೇಕೇ ಹೊರತು ಜೀವನವನ್ನೇ ಮುಗಿಸಬಾರ್ದು. ಜೀವ ಉಳಿಸೋದು, ಅದನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ಇದು ಬರೀ ಶಾರೀರಿಕ ಹಿಂಸೆ ಅಲ್ಲ, ಮಾನಸಿಕವಾಗಿ ನೋವು ಕೊಡೋದ್ರಿಂದಲೂ ದೂರ ಇರಬೇಕು ಅನ್ನೋದನ್ನು ಹೇಳುತ್ತೆ.
ಇದು ಇವತ್ತಿನ ದಿನಗಳಲ್ಲಿ ಮೆಂಟಲ್ ಹೆಲ್ತ್ ಬಗ್ಗೆ ಮಾತಾಡ್ತಿರುವಾಗ ಇನ್ನೂ ಮುಖ್ಯ ಅಲ್ವಾ? ಮೂರನೇ ಪಾಠ ಒಪ್ಪಂದಗಳ ಬಗ್ಗೆ ಹೇಳುತ್ತೆ. ಕರೆಕ್ಟ್. ಮೂರನೆಯದು, ಒಪ್ಪಂದಗಳು ಮತ್ತು ವಾಗ್ದಾನಗಳನ್ನು ಗೌರವಿಸಬೇಕು. ಪಾಠ ಮೂರು.
ಆಯತ್ನಲ್ಲಿ ಒಡಂಬಡಿಕೆ, ಒಪ್ಪಿ ಸಾಕ್ಷಿಯಾಗಿದ್ದು ಅಂತ ಇದೆಯಲ್ಲ, ಅದರಿಂದ ಬರುವ ಪಾಠ ಇದು. ನಾವು ಕೊಟ್ಟ ಮಾತು, ಮಾಡಿದ ಅಗ್ರಿಮೆಂಟ್, ಸೈನ್ ಹಾಕಿದ ಕಾಂಟ್ರಾಕ್ಟ್, ಅದು ಯಾರ ಜೊತೆಗೆ ಇರ್ಲಿ, ಬಿಸ್ನೆಸ್ನಲ್ಲಿರ್ಲಿ, ದೇಶಗಳ ಮಧ್ಯೆ ಇರ್ಲಿ, ಅದನ್ನ ಪಾಲಿಸಬೇಕು. ಪ್ರಾಮಾಣಿಕತೆ, ಮಾತು ಉಳಿಸ್ಕೊಳ್ಳೋದು, ಇಲ್ಲಾಂದ್ರೆ ನಂಬಿಕೆನೇ ಇರಲ್ಲ.
ಹ್ಮ್ ನಂಬಿಕೆ ಇಲ್ಲದ್ಮೇಲೆ ಯಾವ ಸಂಬಂಧನೂ ಉಳಿಯಲ್ಲ. ಮಾತು ತಪ್ಪೋದು ಅಂದ್ರೆ ನಂಬಿಕೆ ದ್ರೋಹ ಮಾಡಿದ ಹಾಗೆ.
ನೀವು ಮುಂಚೆ ಹೇಳಿದ ರಸ್ತೆ ನಿಯಮಗಳ ಉದಾಹರಣೆ ಇಲ್ಲಿ ಚೆನ್ನಾಗಿ ಸೆಟ್ ಆಗುತ್ತೆ. ಎಲ್ಲರೂ ರೂಲ್ಸ್ ಪಾಲಿಸಿದ್ರೆ ಸಿಸ್ಟಮ್ ಸರಿಯಾಗಿರುತ್ತೆ. ಒಬ್ರು ಮುರಿದ್ರೂ ಪ್ರಾಬ್ಲಮ್. ಹಾಗೆ ಒಪ್ಪಂದ ಪಾಲನೆ ಸಮಾಜಕ್ಕೆ ಮುಖ್ಯ.
ಹೌದು, ಒಳ್ಳೆ ಹೋಲಿಕೆ. ನಿಯಮಗಳು, ಒಪ್ಪಂದಗಳು ಸಮಾಜ ಸರಿಯಾಗಿ ನಡೀಲಿಕ್ಕಿರೋ ಟೂಲ್ಸ್. ಅದನ್ನ ಪಾಲಿಸೋದು ಎಲ್ಲರ ಜವಾಬ್ದಾರಿ. ನಾಲ್ಕನೇ ಪಾಠ ಸ್ವಲ್ಪ ದೊಡ್ಡ ಪಿಕ್ಚರ್ ಕೊಡುತ್ತೆ. ದೇವರ ಆಜ್ಞೆ ಪಾಲನೆ ಸಮಾಜದಲ್ಲಿ ಶಾಂತಿ ಮತ್ತೆ ವ್ಯಕ್ತಿಗೆ ಸೇಫ್ಟಿ ಕೊಡುತ್ತೆ. ಅಂದ್ರೆ ಈ ಆಯತ್ನಲ್ಲಿ ಹೇಳಿದ ಹಾಗೆ ನ್ಯಾಯ, ಜೀವದ ಗೌರವ, ಮಾತು ಪಾಲನೆ ಈ ತರಹದ ದೈವಿಕ ಅಥವಾ ನೈತಿಕ ದಾರಿಯಲ್ಲಿ ನಡೆದರೆ ಬರೀ ಪುಣ್ಯ ಅಲ್ಲ, ಈ ಲೋಕದಲ್ಲೇ ಸಮಾಜದಲ್ಲಿ ಶಾಂತಿ, ನೆಮ್ಮದಿ, ಸೇಫ್ಟಿ ಸಿಗುತ್ತೆ.
ಹ್ಮ್
ಇದನ್ನ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಇದು ಬರೀ ಧಾರ್ಮಿಕ ಕೆಲಸ ಅಲ್ಲ, ಇದು ಒಂದು ಒಳ್ಳೆ ನ್ಯಾಯವಾದ ಸಮಾಜ ಕಟ್ಟೋಕೆ ಇರೋ ಪ್ರಾಕ್ಟಿಕಲ್ ಗೈಡ್ಲೈನ್.
ಅಂದ್ರೆ ನೈತಿಕತೆಗೂ ಸಮಾಜದ ನೆಮ್ಮದಿಗೂ ನೇರ ಸಂಬಂಧ ಇದೆ.
ಖಂಡಿತ. ಮತ್ತೆ ಕೊನೇದಾಗಿ ಐದನೇ ಪಾಠ ಒಂದು ವಾರ್ನಿಂಗ್ ತರಹ. ತಪ್ಪು ಮಾಡೋರಿಗೆ, ಅದರಲ್ಲೂ ಒಪ್ಪಂದ ಮುರಿಯೋರಿಗೆ ಕಠಿಣ ಶಿಕ್ಷೆ ಮತ್ತು ದೇವರ ಶಾಪ ಇದೆ. ಪಾಠ ಐದು. ಬನಿ ಇಸ್ರಾಯೇಲ್ನರು ಒಪ್ಪಂದ ಮುರಿದಾಗ ಏನಾಯ್ತು ಅಂತ ನೋಡಿ. ಈ ಪಾಠ ಹೇಳುತ್ತೆ, ನಾವು ಮಾಡೋ ಕೆಲ್ಸಕ್ಕೆ ನಾವೇ ಜವಾಬ್ದಾರರು, ಅದಕ್ಕೆ ಫಲಿತಾಂಶ ಇದ್ದೇ ಇರುತ್ತೆ ಅಂತ. ಇದು ನಾವು ತಪ್ಪು ದಾರಿಗೆ ಹೋಗ್ದ ಹಾಗೆ ತಡೆಯೋಕೆ ಒಂದು ಅಲರ್ಟ್ ಇದ್ದ ಹಾಗೆ.
ಈ ಐದು ಪಾಠಗಳು ನ್ಯಾಯ, ಜೀವದ ಗೌರವ, ಪ್ರಾಮಾಣಿಕತೆ, ದೇವರ ದಾರಿಯಿಂದ ಶಾಂತಿ ಮತ್ತೆ ತಪ್ಪು ಮಾಡಿದರೆ ಶಿಕ್ಷೆ. ಇವು ನಿಜಕ್ಕೂ ಯಾವ ಕಾಲಕ್ಕೂ ಯಾವ ಸಮಾಜಕ್ಕೂ ಸರಿಹೊಂದುವ ಬೇಸಿಕ್ ಪ್ರಿನ್ಸಿಪಲ್ಸ್.
ಹೌದು, ಇವು ಮನುಷ್ಯತ್ವದ ಮೂಲಭೂತ ಮೌಲ್ಯಗಳು. ಈ ಆಯತ್ ಅವುಗಳನ್ನ ಒಂದು ಹಿಸ್ಟಾರಿಕಲ್ ಕಾಂಟೆಕ್ಸ್ಟ್ ಮೂಲಕ ನಮ್ಗೆ ನೆನಪಿಸುತ್ತೆ ಅಷ್ಟೇ.
ಒಟ್ಟಾರೆಯಾಗಿ ಹೇಳೋದಾದ್ರೆ, ಸೂರಾ ಅಲ್ ಬಕ್ರಾದ ಈ ಎಂಬತ್ನಾಲ್ಕನೇ ಆಯತ್ ಒಂದು ಹಳೆಯ ಒಪ್ಪಂದದ ಕಥೆ ಹೇಳ್ತಾ ಇವತ್ತಿಗೂ ತುಂಬಾನೇ ಮುಖ್ಯವಾದ ಮೆಸೇಜ್ ಕೊಡ್ತಿದೆ. ಜೀವ ಎಷ್ಟು ಪವಿತ್ರ, ಅನ್ಯಾಯವನ್ನ ವಿರೋಧಿಸಬೇಕು, ನಾವು ಕೊಟ್ಟ ಮಾತು, ಮಾಡಿದ ಒಪ್ಪಂದಗಳನ್ನ ಉಳಿಸ್ಕೋಬೇಕು, ಇವೆಲ್ಲ ಎಷ್ಟು ಮುಖ್ಯ ಅಂತ ಇದು ಗಟ್ಟಿಯಾಗಿ ಹೇಳುತ್ತೆ.
ಹೌದು, ಮತ್ತೆ ಈ ಮೂಲ ತತ್ವಗಳನ್ನ ಮರೆತರೆ ಅಥವಾ ಮುರಿದರೆ ಅದರ ರಿಸಲ್ಟ್ ಆಗಿ ಸಮಾಜದಲ್ಲಿ ಹೇಗೆ ಗಲಾಟೆ, ಹಿಂಸೆ, ಜಗಳ ಶುರುವಾಗ್ಬೋದು ಅನ್ನೋದಕ್ಕೆ ಬನಿ ಇಸ್ರಾಯೇಲ್ನವರ ಉದಾಹರಣೆ ಒಂದು ಕ್ಲಿಯರ್ ವಾರ್ನಿಂಗ್ ಕೂಡ ಹೌದು. ಸಾರಾಂಶದಲ್ಲಿ ಹೇಳಿದ ಹಾಗೆ ಈ ಆಯತ್ ಮಾನವ ಹಕ್ಕುಗಳ ಮತ್ತು ಸಾಮಾಜಿಕ ನ್ಯಾಯದ ಪಾಠ ನೀಡುತ್ತದೆ.
ಹಾಗಾಗಿ ಈ ಆಯತ್ ನಮಗೆಲ್ಲ ಒಂದ್ ರೀತಿ ಕಾಲ್ ಕೊಡ್ತಿದೆ ಅಲ್ವಾ?
ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ರಿಲೇಶನ್ಶಿಪ್ಗಳಲ್ಲಿ, ನಮ್ಮ ವ್ಯವಹಾರಗಳಲ್ಲಿ ನಾವು ಈ ತತ್ವಗಳನ್ನು ಹೇಗೆ ಪಾಲಿಸಬಹುದು? ಹಿಂಸೆಯಿಂದ ದೂರ ಇರೋದು, ಅದು ಶಾರೀರಿಕ, ಮಾನಸಿಕ ಅಥವಾ ಮಾತಿನ ಹಿಂಸೆ ಆಗಿರಲಿ, ಅನ್ಯಾಯದ ವಿರುದ್ಧ ನಿಲ್ಲೋದು, ನಮ್ಮ ಮಾತುಗಳನ್ನು ಉಳಿಸ್ಕೊಳ್ಳೋದು.
ಖಂಡಿತವಾಗಿ. ಈ ತತ್ವಗಳನ್ನ ನಮ್ಮ ಜೀವನದಲ್ಲಿ ತರೋದು ಬರೀ ಒಂದು ಧಾರ್ಮಿಕ ಕರ್ತವ್ಯ ಅಲ್ಲ, ಅದು ಒಬ್ಬ ಒಳ್ಳೆ ಮನುಷ್ಯನಾಗಿ, ಜವಾಬ್ದಾರಿಯುತ ನಾಗರಿಕನಾಗಿ ಬದುಕ್ಲಿಕ್ಕೆ ಬೇಕಾದದ್ದು. ಇಲ್ಲಿ ಒಂದು ಆಳವಾದ ಪ್ರಶ್ನೆ ಉದ್ಭವಿಸುತ್ತೆ ನಮ್ಮೆಲ್ಲರ ಚಿಂತನೆಗೆ. ಈ ಆಯತ್ನಲ್ಲಿ ಎತ್ತಿ ಹಿಡಿದಿರೋ ನ್ಯಾಯ, ಜೀವದ ಗೌರವ, ವಾಗ್ದಾನ ಪಾಲನೆ, ಈ ತರದ ದೊಡ್ಡ ತತ್ವಗಳನ್ನ ನಾವು ಅಂದ್ರೆ ವ್ಯಕ್ತಿಗಳಾಗಿ ಮತ್ತು ಸಮುದಾಯಗಳಾಗಿ ನಮ್ಮ ಪ್ರತಿದಿನದ ಬದುಕಿನಲ್ಲಿ, ನಮ್ಮ ಸುತ್ತಲಿನ ಸಮಾಜದಲ್ಲಿ ಹೇಗೆ ಆಕ್ಟಿವ್ ಆಗಿ ತಿಳಿದುಕೊಂಡು ಅಳವಡಿಸ್ಕೊಳ್ಬಹುದು? ಆಯತ್ನಲ್ಲಿ ಹೇಳಿದ ಹಾಗೆ ಈ ತತ್ವಗಳಿಗೆ ನಿಜವಾದ ಸಾಕ್ಷಿಯಾಗಿರುವುದು ಅಂದ್ರೆ ಇವತ್ತಿನ ಜಗತ್ತಿನಲ್ಲಿ ಹೇಗಿರುತ್ತೆ, ಅದರ ರೂಪ ಏನು? ಇದು ನಾವೆಲ್ಲ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಅನ್ಸುತ್ತೆ.
ನಿಜಕ್ಕೂ ಇದು ಬರೀ ತಿಳಿದುಕೊಳ್ಳೋ ವಿಷಯ ಅಲ್ಲ, ಜೀವನದಲ್ಲಿ ತರಬೇಕಾದ ವಿಷಯ. ಈ ತತ್ವಗಳಿಗೆ ಸಾಕ್ಷಿಯಾಗುವುದು ಅಂದ್ರೆ ಅವು ನಮ್ಮ ನಡತೆಯಲ್ಲಿ ಕಾಣಬೇಕು. ಆಲೋಚನೆ ಮಾಡ್ಲಿಕ್ಕೆ ಇದೊಂದು ಒಳ್ಳೆ ಪಾಯಿಂಟ್. ಈ ಎಲ್ಲ ಅಮೂಲ್ಯ ವಿಷಯಗಳೊಂದಿಗೆ ಇವತ್ತಿನ ನಮ್ಮ ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ.